ನಮಸ್ಕಾರ ಸ್ನೇಹಿತರೆ, T2 LIVE ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಈ ಕೊನೆಯ ಫಿನಾಲೆ ವಾರದಲ್ಲಿ ಕೋಪ ಮರೆತು ಒಂದಾಗುತ್ತಿದ್ದಾರೆ. ತಮ್ಮ ಸ್ನೇಹದ ಬಗ್ಗೆ ಸ್ಪರ್ಧಿಗಳು ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ಸದಸ್ಯರಿಗೆ ಒಂದು ಸ್ಪೆಷಲ್ ಮೂಮೆಂಟ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯ ಇಷ್ಟು ದಿನದ ಜರ್ನಿಯಲ್ಲಿ ಆರಂಭದಲ್ಲಿದ್ದ ಸ್ನೇಹ ಬಾಂಧವ್ಯ ಕಡೆಯ ತನಕ ಇರುವುದು ಕಷ್ಟ. ಈ ಸೀಸನ್ನಲ್ಲೂ ಅದೇ ಆಗಿದೆ. ಕಾರ್ತಿಕ್ ಹಾಗೂ ಸಂಗೀತ ಎಷ್ಟೇ ಜಗಳವಾಡಿದರೂ ಮತ್ತೆ ಮತ್ತೆ ಒಂದಾಗುತ್ತಿದ್ದರು. ಆದರೆ ಕಳೆದ ಕೆಲವು ವಾರಗಳಿಂದ ಇಬ್ಬರು ದೂರ ದೂರ ಆಗಿದ್ದಾರೆ. ಇಂದು ಆ ಎಲ್ಲಾ ತಪ್ಪುಗಳನ್ನು ತಿದ್ದಿಕೊಳ್ಳಲು ಬಿಗ್ ಬಾಸ್ ಅವಕಾಶ ನೀಡಿದೆ. ಕಳೆದು ಹೋಗಿದ್ದ ಫ್ರೆಂಡ್ಶಿಪ್ ಕೂಡ ಮತ್ತೆ ಸರಿ ಹೋಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮನಸ್ಸಿನಲ್ಲಿರುವ ಕೆಲವೊಂದಿಷ್ಟು ನೋವುಗಳನ್ನು ಹೊರಹಾಕುವುದಕ್ಕೆ ಅವಕಾಶ ನೀಡಿದ್ದರು. ಅದುವೇ ಕನ್ನಡಿ ಮುಂದೆ ಕುಳಿತು ತಮ್ಮ ತಪ್ಪುಗಳನ್ನು ಹೇಳಿಕೊಳ್ಳುವ ವಿಚಾರ. ಆ ಅವಕಾಶವನ್ನು ಬಳಸಿಕೊಂಡ ಕಾರ್ತಿಕ್ ಸಂಗೀತ ಕ್ಷಮೆ ಕೇಳಿದ್ದನ್ನು ಎಲ್ಲರಿಗೂ ಹೇಳಿದ್ದು, ಹಾಗೆ ಸಂಗೀತಗೆ ಶನಿ ಎಂದಿದ್ದು, ತನೀಶನ ನಾಮಿನೇಟ್ ಮಾಡಿದ್ದೆಲ್ಲವನ್ನು ನೆನೆದು ಕ್ಷಮೆ ಕೇಳಿದರು. ಜೊತೆಗೆ ಸಂಗೀತಗೆ ಕ್ಷಮಾಪಣಾ ಪತ್ರವನ್ನು ಬರೆದರು. ಇನ್ನು ಸಂಗೀತ ಕೂಡ ಕಾರ್ತಿಕ್ ಅವರನ್ನು ಸಾಕಷ್ಟು ಮಿಸ್ ಮಾಡಿಕೊಂಡಿದ್ದಾರೆ. ಈಗ ಪತ್ರ ಬರೆಯುವುದಕ್ಕೆ ಅವಕಾಶ ಸಿಕ್ಕಾಗ ಕಾರ್ತಿಕ್ಗೆ ಪತ್ರ ಬರೆದಿದ್ದಾರೆ. ಮನೆಗೆ ಬಂದ ಆರಂಭದಿಂದ ಕಾರ್ತಿಕ್ ಕೊಟ್ಟ ಸ್ನೇಹ, ಧೈರ್ಯ, ಸಪೋರ್ಟ್ ಎಲ್ಲದರ ಬಗ್ಗೆ ಹೇಳಿ thanks ಹೇಳಿದ್ದಾರೆ. ಕಡೆಯಲ್ಲಿ ಇಬ್ಬರು ಪತ್ರಗಳನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಇಬ್ಬರ ಸ್ನೇಹವನ್ನು ಉಳಿಸಿಕೊಂಡಿದ್ದಾರೆ. ಇನ್ನು ವಿನಯ್ ಅವರು ಕಾರ್ತಿಕ್ ಅವರ ಫ್ರೆಂಡ್ಶಿಪ್ ಬಗ್ಗೆ ಪತ್ರವನ್ನು ಬರೆದಿದ್ದಾರೆ. ಡಿಯರ್ ಕಾರ್ತಿಕ್, ನನ್ನ ನಿನ್ನ ಸ್ನೇಹ ಹತ್ತು ವರ್ಷ. ನಿನ್ನ ನೋಡಿದಾಗ ಮಂಜು ಮಂಜಾಗಿತ್ತು. ಅದೊಂದು ಪಾರ್ಟಿ ಆಗಿತ್ತು. ನನ್ನನ್ನು ನಾನು ನೋಡಿಕೊಂಡಂತೆ ಆಗುತ್ತಿತ್ತು. ಆ ದಿನಗಳು ನಮ್ಮ ಸ್ಟ್ರಗಲ್ ಸ್ಟೇಜ್ ಆಗಿತ್ತು. ಈ ಒಂದು ವೇದಿಕೆ ನಮ್ಮಿಬ್ಬರಿಗೂ ದಾರಿ ಮಾಡಿಕೊಟ್ಟಿದೆ. ಅದನ್ನು ಬಳಸಿಕೊಳ್ಳಬೇಕು. ಆದರೆ ಅದು ಸುಲಭವಲ್ಲ. ಯುದ್ಧ ಇನ್ನೂ ಇದೆ. ಫ್ರೆಂಡ್ ಆಗಿ, ಅಣ್ಣನಾಗಿ ಪ್ರತಿ ಸಲ ಜೊತೆಗೆ ನಿಂತಿರುತ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಟೈಮ್ ನಿನ್ನ ನೋಡಿದಾಗ ತುಂಬಾ ಖುಷಿಯಾಯಿತು. ಕೆಲ ಮಾತುಗಳನ್ನು ನಾನು ಒಪ್ಪಲ್ಲ, ಆದರೆ ಅದೊಂದು ಗೇಮ್. ಈಗಲೂ ಸುದೀಪ್ ಸರ್ ಕೈಯಿನಲ್ಲಿ ಒಂದು ಕಡೆ ನಾನು, ಇನ್ನೊಂದು ಕಡೆ ನೀನು ಇರಬೇಕೆಂದು ಬಯಸುತ್ತೀನಿ ಎಂದು ಪತ್ರ ಬರೆದಿದ್ದರು. ವಿನಯ್ ಮಾತುಗಳನ್ನು ಕೇಳಿ ಕಾರ್ತಿಕ್ ಕಣ್ಣೀರು ಹಾಕಿದರು. ನನ್ನ ದೊಡ್ಡ ಅಣ್ಣ, ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ತಿರ ದುಡ್ಡೇ ಇರಲಿಲ್ಲ. ಇನ್ನೂ ನೆನಪಿದೆ, ಒಂದು ರೂಪಾಯಿ ಕೇಳ್ತಾ ಇರಲಿಲ್ಲ. ಮನೆಗೆ ಕರೆದು ಊಟ ಮಾಡಿಸಿ ಮಲಗಿಸಿಕೊಂಡು ಕಳಿಸ್ತಾ ಇದ್ದ. ಇಲ್ಲಿ ಏನೇ ಆದರೂ ಅದು ಗೇಮ್ ಅಷ್ಟೇ. ಯಾವತ್ತಿಗೂ ನಿನ್ನ ಬಿಟ್ಟು ಕೊಡುವುದಿಲ್ಲ ಎಂದು ಹಳೆಯ ದಿನಗಳನ್ನು ನೆನೆದುಕೊಂಡಿದ್ದಾರೆ.
ಇನ್ನು thukali santhosh ಅವರು varthur santhosh ಅವರಿಗೆ ಪತ್ರ ಬರೆದರೆ, varthur santhosh ಅವರು thukali santhosh ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಮೊದಲ ದಿನ ಬಿಗ್ ಬಾಸ್ ಮನೆಗೆ ಆಗಮಿಸಿದ ಕ್ಷಣದಿಂದ ಇಲ್ಲಿಯವರೆಗೂ ನನ್ನ ಗೆಲುವಿಗೆ ಸ್ಫೂರ್ತಿಯಾಗಿ, ನನ್ನ ಕಷ್ಟಗಳಿಗೆ ನೆರಳಾಗಿ, ನನಗೆ ಮಾರ್ಗದರ್ಶಕರಾಗಿ ನನ್ನೊಂದಿಗೆ ನಿಂತಿದ್ದಾರೆ. ಈ ಮನೆಯಲ್ಲಿ ಎಲ್ಲರೂ ನೀನು ಫೇಕ್ ಎಂದು ಕರೆದಾಗ ನೀನು ಫೇಕ್ ಅಲ್ಲ, ನೀನು ನಿಜವಾಗಿಯೂ ಮನಸ್ಸಿನಿಂದ ನಗಿಸಿದ್ದೀಯ, ಅವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಎಂದು ಸ್ಫೂರ್ತಿ ತುಂಬಿದ್ದೀರಿ. ನಿಮ್ಮ ಸರಳತೆ ಪ್ರತಿ ಸಲ ನನಗೆ ತುಂಬಾ ಇಷ್ಟವಾಗುತ್ತದೆ ಎಂದು varthur santhosh ಬಗ್ಗೆ ಮೆಚ್ಚುಗೆಯಿಂದ ಮಾತನಾಡಿದ್ದಾರೆ thukali santhosh ಅವರು. ಇನ್ನು ಅಣ್ಣ, ನಿನಗೆ ನೆನಪಿದೆಯಾ, ನಾನು ಮತ್ತು ನೀನು ಸ್ಕಿಟ್ ಮಾಡಿದ್ದಕ್ಕೆ ನಿಮ್ಮಿಬ್ಬರ ಸ್ನೇಹಕ್ಕೆ ಯಾರ ಕಣ್ಣು ಬೀಳದೇ ಇರಲಿ ಎಂದು ಬಿಗ್ ಬಾಸ್ ಆಶೀರ್ವಾದ ಮಾಡಿದ್ದರು. ಅಣ್ಣ, ನೀನು ಅಂದುಕೊಂಡಿದ್ದೆಲ್ಲ ನೆರವೇರಲಿ, ನಿನ್ನ ಕನಸುಗಳೆಲ್ಲ ನೆರವೇರಲಿ, ಆದಷ್ಟು ಬೇಗ ನೀನು ಮದುವೆ ಆಗು. ಅಣ್ಣ, ನಿನ್ನ ಮದುವೆಗೆ ನಂದೇ ಆರ್ಕೆಸ್ಟ್ರಾ, ಇದು ನಿನಗೆ ಕೊಡುವ ಮನೋರಂಜನೆಯ ಉಡುಗೊರೆ, ಇದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಎಂದು thukali santhosh ಅವರು ಹೇಳಿದ್ದಾರೆ. ರೈತರಿಗಾಗಿ ಏನಾದರೂ ಮಾಡಬೇಕು ಎಂಬ ನಿನ್ನ ಆಸೆ ಫಲಿಸಲಿ, ಇಡೀ ದೇಶವೇ ಮೆಚ್ಚುವ ನಿನ್ನ ಹಳ್ಳಿಕಾರ್ ಸಂತತಿ ಉಳಿಸುವ ನಿನ್ನ ಹೋರಾಟಕ್ಕೆ ಜಯ ಸಿಗಲಿ. varthur santhosh ಹೊರಟರೆ ಜಾತ್ರೆ, ನಿಂತರೆ ಚರಿತ್ರೆ ಅನ್ನೋದು ನಿಜವಾಗಲಿ ಎಂದು ವರ್ತೂರ್ ಸಂತೋಷ್ಗೆ ಹಾರೈಸಿದ್ದಾರೆ thukali santhosh ಅವರು. varthur santhosh ಬಗ್ಗೆ ಪತ್ರ ಬರೆದ ಮೇಲೆ ಅವರಿಗೊಂದು ಉಡುಗೊರೆಯನ್ನು thukali santhosh ನೀಡಬೇಕಿತ್ತು. ನನ್ನ ಹತ್ರ ಗಿಫ್ಟ್ ನೀಡಲು ಏನೂ ಇಲ್ಲ, ಯಾಕೆಂದರೆ ನನಗೆ ಕಳಿಸಿದ್ದೇ ಕಡಿಮೆ ಬಟ್ಟೆ. ವರ್ತೂರಣ್ಣನಿಗೆ ಆಗಾಗ ವಿನಯ್ ಅವರು ಕರ್ಣ ಅಂತಿದ್ರು, ನಿಜವಾಗಿಯೂ ಇವರು ಕರ್ಣನೇ. ಆದರೆ ಇಂತಹ ಕರ್ಣನಿಗೆ ಕೊಡುವುದಕ್ಕೆ ನನ್ನ ಬಳಿ ಏನೂ ಇಲ್ಲ. ಈ ಮನೆಯಲ್ಲಿ ಎಲ್ಲರಿಗೂ ಉತ್ತಮ ಸಿಕ್ಕಿದೆ, ಆದರೆ ಅಣ್ಣ ಉತ್ತಮ ತಗೊಂಡಿಲ್ಲ. ನನಗೆ ಮೂರು ಬಾರಿ ಉತ್ತಮ ಬಂದಿದೆ, ಅದಕ್ಕೆ ನನ್ನ ಒಂದು ಉತ್ತಮ ಪದಕವನ್ನು ಅಣ್ಣನಿಗೆ ನೀಡುತ್ತೇನೆ. ಇವತ್ತು ಇಡೀ ಬಿಗ್ ಬಾಸ್ ಶೋಗೆ ಅದನ್ನು ಸಾರಿ ಸಾರಿ ಹೇಳುತ್ತೇನೆ, ಅವರು ಯಾವುದರಲ್ಲೂ ಕಮ್ಮಿ ಇಲ್ಲ ಎಂದು thukali santhosh ತಿಳಿಸಿದ್ದಾರೆ. ಒಟ್ಟಾರೆ ಈ ಫಿನಾಲೆ ವಾರದಲ್ಲಿ ಸ್ಪರ್ಧಿಗಳು ತಮ್ಮ ಕೋಪವನ್ನು ಮರೆತು ಒಂದಾಗಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.